ಯೋಗರಾಜ್ ಸಿನಿಮಾಸ್ ಅರ್ಪಿಸುವ ಪರ್ಲ್ ಸಿನಿಕ್ರಿಯೇಷನ್ಸ್ ಅಡಿಯಲ್ಲಿ ನಿರ್ಮಾಣಗೊಂಡ ನಗುವಿನೊಂದಿಗೆ ಮಾಸ್ ಅಂಶಗಳಿರುವ ಒಂದು ಉತ್ತಮ ಸಂದೇಶ ನೀಡುವ ಕುಲದಲ್ಲಿ ಕೀಳ್ಯಾವುದೋ ಚಲನಚಿತ್ರವು ಮೇ 23ರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ ಎಂದು ಚಲನಚಿತ್ರದ ನಾಯಕ ನಟ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಡೇನೂರು ಮನು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಮಾರು 2.75 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಚಲನಚಿತ್ರಕ್ಕೆ ಯೋಗರಾಜ್ ಭಟ್ ಅವರ ಕಥೆ, ಸಾಹಿತ್ಯವಿದ್ದು, ಕೆ. ರಾಮ್ನಾರಾಯಣ್ ನಿರ್ದೇಶಿಸಿದ್ದಾರೆ ಎಂದರು. ಬಹುತಾರಾಗಣ ಹೊಂದಿರುವ ಚಲನಚಿತ್ರದಲ್ಲಿ ಯೋಗರಾಜ್ ಭಟ್, ಸೋನಲ್ ಮೊಂತೆರು, ತಬಲನಾಣಿ, ಶರತ್ ಲೋಹಿತಾಶ್ವ, ಡ್ರ್ಯಾಗನ್ ಮಂಜು, ಜೇಡರಹಳ್ಳಿ ಕೃಷ್ಣಪ್ಪ, ಕರಿಸುಬ್ಬು, ಹರೀಶ್ ರಾಜು, ಸೀನಾ, ನಾಗೇಂದ್ರ ಅರಸ್ ಇತರರು ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. 5 ಹಾಡುಗಳಿರುವ ಚಲನಚಿತ್ರವು ರಾಮನಗರ, ಚನ್ನಪಟ್ಟಣ, ಸಕಲೇಶಪುರ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಚಿತ್ರೀಕರಣ ಮಾಡಲಾಗಿದೆ ಎಂದು ಹೇಳಿದರು.
2.5 ವರ್ಷ ತಯಾರಾಗಿ ಒಂದು ಕುಲದಲ್ಲಿ ಕೀಳ್ಯಾವುದು ಅಂತ ಒಂದು ಸಿನಿಮಾನ ನಾಯಕ ನಟನಾಗಿ ಪ್ರಪ್ರಥಮ ಬಾರಿಗೆ ರೆಡಿಯಾಗಿ ಒಂದು ಸಿನಿಮಾ ಮಾಡಿದ್ದೀವಿ. ಇದೇ ತಿಂಗಳು 23 23 23 ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ ಸಿನಿಮಾ. ಇದು ಯೋಗರಾಜ್ ಭಟ್ ಸರ್ ಅವರ ಒಂದು ಕತೆ, ಸಾಹಿತ್ಯ, ಹಾಗೆ ನಮ್ಮ ಕೆ ರಾಮನಾರಾಯಣ ಸರ್ ಅವರ ಒಂದು ನಿರ್ದೇಶನ, ಸಂತೋಷ್ ಕುಮಾರ್ ಹಾಗೂ ವಿದ್ಯಾ ಅವರ ಒಂದು ನಿರ್ಮಾಣದಲ್ಲಿ ಮೂಡಿ ಬಂದಿರುವಂಥ ಸಿನಿಮಾ ಇದು. ಪಕ್ಕಾ ಎಂಟರ್ಟೈನ್ಮೆಂಟ್ ಮಾಸ್. ನಿನ್ನೆ ಸೆನ್ಸರ್ ಆಯಿತು, UA certificate ಕೊಟ್ಟಿದ್ದಾರೆ, ಆಕ್ಷನ್ ಥ್ರಿಲ್ಲರ್ ಅಂತ ಕೊಟ್ಟಿದ್ದಾರೆ. ಇದು ಮಾಸ್ ಮತ್ತು ಎಂಟರ್ಟೈನ್ಮೆಂಟು ಮಧ್ಯೆ ಒಂದು ಎಮೋಷನಲ್ ಕ್ಯಾರಿ ಆಗುವಂಥ ಒಂದು ಸಿನಿಮಾ. ಎಲ್ಲೋದ್ರೂ ಕೂಡ ಒಂಥರ ಈ ಸಿನಿಮಾಯಿಂದ ನೋಡಿ ಆಚೆಗೆ ಬಂದವರು, ನಾವು ನಮ್ಮ ಸಿನಿಮಾ ನಾವು ಹೊಗಳ್ಕೊಳ್ಳಂಗಿಲ್ಲ. ಸಿನಿಮಾ ನೋಡಿದವರು ಖುಷಿಯಿಂದ ಆಚೆಗೆ ಬರ್ತಾರೆ. ಒಂದೇ ವರ್ಡು ಹಂಗಿದೆ, ಓ ಹಿಂಗಿದೆ ಅಂತ ನಾನೇನು ಹೇಳಲ್ಲ. ಸಿನಿಮಾ ಇಷ್ಟ ಆಗುತ್ತೆ, ಒಂದೇ ವರ್ಡು ಅಂತ ಹೇಳಬಲ್ಲೆ ಸರ್. ಸರ್ ಬಜೆಟು ದೊಡ್ಡ ಬಜೆಟೇ, ಇಷ್ಟು ಇಷ್ಟು ಅಂತ ಹಂಗೆ ಹೇಳಂಗಿಲ್ಲ, ನಿರ್ಮಾಪಕರು ಹೇಳಿ ಕಳಿಸ್ಬಿಟ್ಟವ್ರೆ. ಬಟ್ ಕೋಟಿ ಮೇಲೆ ಸರ್, ಆ ಒಳಗಡೆ ಅಂತೂ ಇರೋಲ್ಲ. ಒಂದು 2.75 3 ಗಂಟೆ ಆಗಿದೆ. ನೀವು ನೋಡ್ತಾ ಇದ್ದೀರ, ಸ್ಟಾರ್ ಕಾಸ್ಟೇ ಅಷ್ಟಿದೆ. ಮನೋಮೂರ್ತಿ ಅವ್ರ ಮ್ಯೂಸಿಕ್ಕು, ಆಮೇಲೆ 5 ಸಾಂಗ್ ಶೂಟ್ ಆಗಿದೆ. ಎಲ್ಲ ವಿಜಯ್ ಪ್ರಕಾಶ್ ಸರ್ ಆಡಿದ್ದಾರೆ, ಆಂಟೋನಿ ದಾಸನ್ ಆಡಿದ್ದಾರೆ, ಚೇತನ್ ಸೋಸ್ಕ ಅವ್ರು ಆಡಿದ್ದಾರೆ, ಶ್ರೇಯಾ ಘೋಷಾಲ್ ಮೇಡಮ್ ಆಡಿದ್ದಾರೆ. ಇನ್ನು ಅವ್ರದ್ದು ಯಾರ್ದು ಸಾಂಗ್ ಇನ್ನೂ ಬಿಟ್ಟಿಲ್ಲ. ವಿಜಯ್ ಪ್ರಕಾಶ್ ಸರ್ದು ಮತ್ತು ಶ್ರೇಯಾ ಘೋಷಾಲ್ ಮೇಡಮ್ದು ಥಿಯೇಟ್ರಲ್ಲೇ ಫ್ರೆಶ್ ಬರಲಿ ಅಂತ ಇಲ್ಲಿ 3 ಸಾಂಗ್ ಬಿಟ್ಟಿದ್ದೀವಿ ಆಗಲೇ. ಇನ್ನು ಕಾಮಿಡಿ ಅಂತ ಬಂದರೆ ತಬಲನಾಣಿ ಸರ್ದು ನಮ್ಮದು ತುಂಬ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿ ವರ್ಕ್ ಆಗಿದೆ ಎಲ್ಲ ಕಡೆ. ತಬಲನಾಣಿ ಸರ್ದು ನೀವು ನೋಡ್ತೀರ, 23ಕ್ಕೆ ನೋಡಿದ್ರೆ ನಿಜವಾಗ್ಲೂ ಒಂದು ಒಳ್ಳೆ ಕಾಮಿಡಿ ಸಬ್ಜೆಕ್ಟು. ಇನ್ನು ಮಾಸ್ ಅಂತ ಬಂದರೆ 4 ಫೈಟ್ ಮಾಡಿಸಿದ್ದಾರೆ ಇದರಲ್ಲಿ. ಒಂದು ಡ್ರ್ಯಾಗನ್ ಮಂಜು ಅವರು ಮತ್ತು ಸೀನಾಬಾಯಿ ಮತ್ತು ಶರತ್ ಲೋಹಿತಾಶ್ವ ಸರ್, 3 ಜನ ಈ ಸಿನಿಮಾದಲ್ಲಿ ವಿಲನ್ನು. ಒಂದು ಅದ್ಭುತವಾಗಿ ಬಂದಿದೆ ಇದು. ದೊಡ್ಡ ದೊಡ್ಡವರು ಫೈಟ್ ಮಾಸ್ಟ್ರೆ, ವಿನೋದ್ ಮಾಸ್ಟ್ರು, ಮಾಸ್ ಮಾದ ಮಾಸ್ಟ್ರು, ಆಮೇಲೆ ನರಸಿಂಹ ಮಾಸ್ಟ್ರು, ಎಲ್ಲ ದೊಡ್ಡ ದೊಡ್ಡ ಸಿನಿಮಾ ಮಾಡೋ ಅಂಥವ್ರೆ ನಮ್ಮ ಫೈಟ್ ಮಾಸ್ಟ್ರು. ಒಂದು 2, 2.5 ತಿಂಗಳು, 3 ತಿಂಗಳು ಟ್ರೈನಿಂಗ್ ಮಾಡಿ ರೆಡಿ ಮಾಡಿ ಜಿಮ್ನಾಸ್ಟಿಕ್ ಎಲ್ಲ ಕಲಿಸಿ ಈ ಸಿನಿಮಾನ ರೆಡಿ ಮಾಡಿಕೊಟ್ಟವ್ರು ಸರ್.
ಗೋಷ್ಠಿಯಲ್ಲಿ ಶಿವಮೂರ್ತಿ, ಮಂಡ್ಯ ಮಂಜು, ಹೇಮಂತ್ ಇದ್ದರು.